ನಮಸ್ತೆ ಎಲ್ಲರಿಗೂ, welcome back to our channel. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆಗಾಲಕ್ಕೆ ಸೂಕ್ತವಾಗಿರುವಂಥ ದೇಹವನ್ನು ತಂಪಾಗಿಸುವಂತಹ ಹೆಸರು ಕಾಳಿನ ಜ್ಯೂಸ್, ಇದು ಒಂದು ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ, ಸುಲಭವಾಗಿ ಹೇಗೆ ಹೆಸರು ಕಾಳಿನ ಜ್ಯೂಸನ್ನು ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಹೆಸರು ಕಾಳು 1 ಕಪ್ಪು, 3/4 ಕಪ್ಪು ಬೆಲ್ಲ. ನಾನು ಬೆಲ್ಲವನ್ನು ತುರಿದು ತಗೊಂಡಿದ್ದೀನಿ, ಬೇಗ ಕರಗುತ್ತೆ ಅಂತ. ಹಾಗೆ ಅರ್ಧ ಕಪ್ಪು ಕಾಯಿ ತುರಿ, ಹಸಿ ಕಾಯಿ ತುರಿ, 2ರಿಂದ 3 ಏಲಕ್ಕಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಟು ಅದನ್ನ ಬಿಸಿ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇರಲಿ ಗ್ಯಾಸು. ಅದು ಬಿಸಿ ಆದಮೇಲೆ ತಗೊಂಡಿರುವಂಥ ಹೆಸರು ಕಾಳನ್ನು ಪ್ಯಾನ್ಗೆ ಹಾಕಿ ಅದನ್ನು ಚೆನ್ನಾಗಿ ಹುರಿಬೇಕು. ಗ್ಯಾಸ್ ಲೋ ಫ್ಲೇಮಲ್ಲೇ ಇರಲಿ. ಅದನ್ನು ಬಣ್ಣ ಬದಲಾಗೋವರೆಗೂ ಹಾಗೆ ಹೆಸರು ಕಾಳಿನ ಘಮ ಚೆನ್ನಾಗಿ ಬರೋವರೆಗೂ ಚೆನ್ನಾಗಿ ಹುರಿಬೇಕು. 1 ಕಪ್ಪು ಹೆಸರು ಕಾಳಿನಲ್ಲಿ ಒಂದು 6ರಿಂದ 8 ಗ್ಲಾಸ್ ಆಗುವಷ್ಟು ಜ್ಯೂಸನ್ನು ಮಾಡಬಹುದು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಅದರ ಬಣ್ಣ ಎಲ್ಲ ಚೇಂಜ್ ಆಗ್ತಾ ಇದೆ. ಹಾಗೆ ಚೆನ್ನಾಗಿ ಹೆಸರು ಕಾಳಿನ ಘಮ ಬರ್ತಾ ಇದೆ. ಹಾಗಾದರೆ ಅದು ಹುರಿದಿದ್ದಾಗಿದೆ ಅಂತ ನೋಡ್ತಾ ಇದ್ದೀರಾ, ಕಲರೆಲ್ಲ ಬ್ರೌನ್ ಆಗಿದೆ. ಅಷ್ಟು ಆದಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಹಾಗೆ ತಗೊಂಡಿರೋವಂಥ ಬೆಲ್ಲ ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಜೊತೆಗೆ ಕಾಯಿ ತುರಿ, ಹಾಗೆ ಉಪ್ಪು ಮತ್ತು ಏಲಕ್ಕಿನ ಸಹ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನೀರು ಬೇಡ, ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ರುಬ್ಬಿದಾಗಿದೆ, ತಿಕ್ಕಾಗಿದೆ, ಹಾಗೆ ನುಣ್ಣಗೂ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಪಾತ್ರೆಗೆ ಎಲ್ಲ ಟ್ರಾನ್ಸ್ಫರ್ ಆದಮೇಲೆ ಅದಕ್ಕೆ ಬೇಕಾದಷ್ಟು ನೀರು, ಒಂದು 6ರಿಂದ 8 ಗ್ಲಾಸ್ ನೀರಾಗೋಷ್ಟು ಹಾಕ್ಬೋದು. ಇನ್ನೂ ನಿಮಗೆ ಜಾಸ್ತಿ ಬೇಕು ಅಂದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ಒಂದು 2 ಕಪ್ಪು ನೀರನ್ನು ಆರಾಮಾಗಿ ಆ್ಯಡ್ ಮಾಡ್ಬೋದು. ಹಾಗೆ ರುಚಿ ನೋಡ್ಕೊಳ್ಳಿ, ಬೆಲ್ಲ ಅಥವಾ ಉಪ್ಪು ಏನಾದರೂ ಬೇಕಿದ್ದರೆ ಆ್ಯಡ್ ಮಾಡ್ಬೋದು. ನಾನು ಇದನ್ನು ರೆಡಿ ಮಾಡಿ ಫ್ರಿಜ್ಜಲ್ಲಿಟ್ಟಿದ್ದೆ ಒಂದು 2 ಗಂಟೆಗಳ ಕಾಲ. ಈಗ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಒಂದು ಸಾಂಪ್ರದಾಯಿಕ ಶೈಲಿಯ ಜ್ಯೂಸು, ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರುಚಿ ಅಂತೂ ಸೂಪರಾಗಿರುತ್ತೆ. ಒಂದು ಗ್ಲಾಸ್ ಕುಡಿದವರು ಎರಡನೇ ಗ್ಲಾಸು ಕೊಡು ಕೊಡು ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಜರಿ ಜರಿ ಇರುತ್ತೆ. ಅದು ಬೇಡ ಅಂತಂತಂದರೆ ಇದನ್ನು ಫಿಲ್ಟರ್ ಮಾಡಿ ಸಹ ನೀವು ಕುಡಿಬಹುದು. ನಾನಿಲ್ಲಿ ಫಿಲ್ಟರ್ ಮಾಡದೆ ಹಾಗೆ ಸರ್ವ್ ಮಾಡ್ತಾ ಇದ್ದೀನಿ. ಈ ಹೆಲ್ದಿಯಾಗಿರೋ ಜ್ಯೂಸನ್ನು ಮಾಡಿ ನೀವು ನಿಮ್ಮ ಮನೆ ಮಂದಿ ಎಲ್ಲ ಎಂಜಾಯ್ ಮಾಡಿ. ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಜ್ಯೂಸನ್ನು ಮನೆಯವರಿಗೆ ಕೊಟ್ಟು ಹೇಗಿದೆ ಅಂತ ಕೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ವೈ, ಹೇಗಿದೆ ನೋಡಿ, ಕುಡ್ದು ನೋಡಿ ಹೇಳಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಒಂದು ಗ್ಲಾಸು ಅಂತ ತಗೊಂಡು ಬಂದಿದ್ದೆ, 2 ಗ್ಲಾಸ್ನ ಅವರೊಬ್ಬರೇ ಕುಡಿದ್ರು, ಅಷ್ಟು ರುಚಿಯಾಗಿತ್ತು ಜ್ಯೂಸು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.